Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, ನಿನ್ನೆ ಲಾಗ್ಗೆ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಇದು ಹಬ್ಬದ part two vidio ಆಗಿರುತ್ತೆ. ಹಾಗೆ ಇವತ್ತು ಕೂಡ ದೇವರ ಉತ್ಸವ ಇತ್ತು, ಹಾಗೆ ನಾಟಕ ಕೂಡ ಇತ್ತು. ಸಂಜೆ ನಾಟಕ ಇತ್ತು, ಅದನ್ನು ಕೂಡ ನಿಮ್ಮ ಒಂದು ಕಡೆ ದೇವ್ರ ಉತ್ಸವ ನಡೀತಿತ್ತು, ಇನ್ನೊಂದು ಕಡೆ ನಾಟಕ ನಡೀತಿತ್ತು. ಬಟ್ ಡೇ ಟೈಮ್ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಅಂದರೆ, ನೈಟ್ ಆದರೆ ಜನಗಳು ಸೇರಲ್ಲ ಅನ್ನೋ ಕಾರಣಕ್ಕೆ ಇವಾಗ ನಾಟಕಗಳಿಗೆಲ್ಲ ಆಸಕ್ತಿನೇ ಹೋಗ್ಬಿಟ್ಟಿದೆ. ಅದರಿಂದ ಡೇ ಟೈಮಲ್ಲಿ ಇಟ್ಕೊಂಡ್ರೆ ಜನಗಳು ಬಂದಿರೋರು ನೋಡ್ತಾರೆ ಅನ್ನೋ ಕಾರಣಕ್ಕೆ ಡೇ ಟೈಮಲ್ಲಿ ಇಟ್ಕೊಂಡಿದ್ರು. ನಾಟಕ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಇವಾಗೆಲ್ಲ ಆರ್ಕೆ ಇವಾಗೆಲ್ಲ ಬರೀ ಆಶ್ ಆರ್ಕೆಸ್ಟ್ರಾಗಳು ಬಂದಿರೋದ್ರಿಂದ ನಾಟಕಗಳಿಗೆ ಫೋಕಸ್ ಕಮ್ಮಿ ಅಂತಲೇ ಹೇಳ್ಬೋದು. ಬಟ್ ಆರ್ಕೆಸ್ಟ್ರಾ ಆದರೆ ತುಂಬ ಜನಗಳು ಸೇರ್ತಾರೆ, ಬಟ್ ನಾಟಕ ಅಂದರೆ ಯಾರೂ ಕೂಡ ಸೇರೋದಿಲ್ಲ. ಬಟ್ ಅದನ್ನು ಇಷ್ಟಪಟ್ಟು ನೋಡುವವರು ಕೆಲವೊಂದಿಷ್ಟು ಜನಗಳಿರ್ತಾರೆ. ಬಟ್ ಚೆನ್ನಾಗಿ ಮಾಡ್ತಿದ್ರು ನಾಟಕ ಎಲ್ಲ. ಹಾಗೆ ನೆಕ್ಸ್ಟು ಡೇ ನೈಟು ಲಾಗ್ ಇದು. ಆವಾಗೆಲ್ಲ ಶಾಪಿಂದ ಸಿಕ್ಸ್ ಓ ಕ್ಲಾಕ್ ಸೆವೆನ್ ಓ ಕ್ಲಾಕಿಗೆಲ್ಲ ಬಂದ್ಬಿಡ್ತಿದ್ದೆ. ಈಗ ಸೀಸನ್ ಟೈಮ್ ಆಗಿರೋದ್ರಿಂದ ನೈನ್ ಓ ಕ್ಲಾಕ್ ಆಗಿಬಿಡುತ್ತೆ. ಬಟ್ ಯಾಕೋ ಶಾವಿಗೆ ಪಾಯಸ ತಿನ್ನಬೇಕು ಅಂತ ಅನ್ನಿಸ್ತು ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಒಂದು ಸ್ವಲ್ಪ ಶಾವಿಗೆ ಹಾಕ್ಬಿಟ್ಟು ನನಗೆ ಮತ್ತು ನನ್ನ ಮಗಳಿಗೆ ರೆಡಿ ಮಾಡ್ಕೋತೀನಿ. ನನ್ನ ಹಸ್ಬೆಂಡು ಸ್ವೀಟ್ ಏನು ಅಷ್ಟೊಂದು ಇಷ್ಟಪಡಲ್ಲ ಅನ್ನೋ ಕಾರಣಕ್ಕೆ ಅವ್ರೇನು ತಿನ್ನಲಿಲ್ಲ. ಹಾಗೆ ಸ್ವಲ್ಪ ಮೊಸರು ಒಗ್ಗರಣೆ ಮಾಡಿದ್ದೆ, ರೈಸ್ನ ಮಾಡಿದ್ದೆ, ಮತ್ತು ಚಪಾತಿ ಹಿಟ್ಟಿತ್ತು ಅಂತ ಅಂದ್ಬಿಟ್ಟು ಚಪಾತಿ ಕೂಡ ಮಾಡಿದ್ದೆ. ಇಷ್ಟು ಸಿಂಪಲಾಗಿ ಊಟನ ಮುಗಿಸಿ ನೆಕ್ಸ್ಟು ಸ್ವಲ್ಪ ಕೆಲಸಗಳಿತ್ತು. ಬಟ್ ಶಾಪ್ನಲ್ಲಿ ಯಾವ ಕೆಲಸ ಮಾಡೋಕ್ಕಾಗಲ್ಲ, ಆ ಕೆಲಸನ ಮನೆಗೆ ಬಂದು ಕಂಪ್ಲೀಟ್ನ ಮಾಡ್ಕೋತೀನಿ ನಾನು. ಓವರ್ಲಾಕ್ ಮಿಷಿನ್ ಅಲ್ಲಿ ಜಾಗ ಚಿಕ್ಕದಿರೋ ಕಾರಣಕ್ಕೆ ಅಲ್ಲಿ ಓವರ್ಲಾಕ್ ಮಿಷಿನ್ ಮತ್ತು ಜಿಗ್ಜಾಗ್ ಮಿಷಿನ್ ಇಟ್ಕೊಳ್ದಲೇ ಇರೋದ್ರಿಂದ ಸ್ಟಿಚ್ಚನ್ನ ಮಾಡ್ಕೊಂಬಂದು ಮನೆಯಲ್ಲೇ ಓವರ್ಲಾಕು ಮತ್ತು ಜಿಗ್ಜಾಗ್ ಇರ್ಬೋದು, ಓವರ್ಲಾಕ್ ಇರ್ಬೋದು, ಹಾಗೆ ಹುಕ್ಸ್ಗಳನ್ನ ಹಾಕೋದಿರ್ಬೋದು. ನನಗೆ ಸುಮ್ಮನೆ ಟಯರ್ಡ್ ಆಗುತ್ತೆ, ಶಾಪ್ನಲ್ಲಿ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮನೆಗೆ ಊಟ ಎಲ್ಲ ಮುಗಿಸಿ ನೆಕ್ಸ್ಟು ಈ ರೀತಿಯಾಗಿ ನಾನು ಏನೇ ಕೆಲಸಗಳಿದ್ರೂ ಕಂಪ್ಲೀಟ್ ಮಾಡ್ಕೋತೀನಿ. ಬಟ್ ಇವತ್ತು ಲೇಟಾಗಿ ಒಂದೊಂದು ದಿನ ಹನ್ನೆರಡು ಗಂಟೆ ಆಗಿಬಿಡುತ್ತೆ, ಒಂದೊಂದು ದಿನ ಬೇಗನೆ ಮುಗಿಯುತ್ತೆ ಕೆಲಸ. ಬಟ್ ನಾನು ಯಾವ ರೀತಿ ಕೆಲಸಗಳಿರುತ್ತೆ ಅನ್ನೋದ್ರ ಮೇಲೆ ನನ್ನ ಟೈಮು ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪ್ರತಿಯೊಂದು ಕೆಲಸನೂ ಸಣ್ಣ ಪುಟ್ಟ ಕೆಲಸಗಳಲ್ಲೇ ಟೈಮು ತುಂಬಾ ಹೋಗೋದು. ಬಟ್ ಆದ್ರೂ ಎಲ್ಲನೂ ಮಾಡಬೇಕು. ಏನು ಮಾಡಲಿಲ್ಲ ಅಂತಂದರೆ ಯಾವುದೂ ಕೂಡ ಒಂದೊಂದು ಟೈಮು ನಾನು ಶಾಪ್ ಯಾಕಾದರೂ ಮಾಡಿದ್ದೀನೋ ಅಂತ ಅನಿಸ್ಬಿಡುತ್ತೆ ಟಯರ್ಡಾಗಿರೋ ಟೈಮಲ್ಲಿ. ಬಟು ಹಾಗೆ ಒಂದ್ಸಲ ಯೋಚನೆ ಮಾಡಿದ್ರೆ ಬೇಜಾರಾಗುತ್ತೆ, ಮನೇಲಿ ಕೂತ್ಕೊಂಡು ಏನು ಮಾಡೋಣ ಅನ್ನೋ ಥರ ಥಿಂಕ್ ಮಾಡ್ತೀವಿ. ಬಟ್ ಈ ರೀತಿಯಾಗಿ ಮನುಷ್ಯನಿಗೆ ಸಾವಿರ ಆಲೋಚನೆಗಳು ಬರುತ್ತೆ. ಬಟ್ ಅದರೆಲ್ಲ ನಡುವೆ ನಮ್ಮ ಸ್ಥೈರ್ಯನ ಕಳ್ಕೊಳ್ದಲೇ ನಾವು ಸ್ಥಿರವಾಗಿ ನಿಲ್ಲೋದಷ್ಟೇ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಒಂದು ನಾಲ್ಕು ಸೀರೆ ಜಿಗ್ಜಾಗ್ ಹೋಗಿತ್ತು ಅಂದ್ಬಿಟ್ಟು ಅದನ್ನು ಕೂಡ ಕಂಪ್ಲೀಟ್ ಮಾಡಿ ಇಟ್ಟೆ. ಈ ಸ್ಯಾರಿ ಬಂದು ನನ್ನ ಶಾಪ್ನಲ್ಲೇ ಪರ್ಚೇಸ್ ಮಾಡಿದರು. ಹಾಗೆ ಬ್ಲೌಸ್ ಸ್ಟಿಚಿಂಗಿಗೆ ಆಗಿರ್ಬೋದು, ವರ್ಕಿಗಾಗಿರ್ಬೋದು, ಪ್ರತಿಯೊಂದು ನನ್ನ ಹತ್ರನೇ ಕೊಟ್ಟಿದ್ದರು. ಹಾಗೆ ಒಂದು ಮೂರು ಬ್ಲೌಸು ಉಕ್ಸಾಕೋದಿತ್ತು, ಒಂದು ಮೂರು ಬ್ಲೌಸು ಓವರ್ಲಾಕ್ ಮಾಡೋದಿತ್ತು. ಫುಲ್ ಎಲ್ಲವನ್ನು ಈ ರೀತಿ ಪ್ಯಾಕ್ನ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಶಾಪ್ಗೆ ಹೋಗೋಷ್ಟರಲ್ಲಿ ಎತ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ನೈಟೇ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ನಾನು ಈ ಕೆಲಸ ಮುಗಿಸೋ ಅಷ್ಟರಲ್ಲಿ ಹತ್ತು ಮುಕ್ಕಾಲಾಗೋಯಿತು. ಬಟ್ ಟಯರ್ಡ್ ಆಗಿರೋದ್ರಿಂದ ಫುಲ್ಲು ನಿದ್ದೆ ಬರ್ತಿತ್ತು. ಇವತ್ತಿನ ದಿನ ಇದು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಇನ್ನಷ್ಟು ಒಳ್ಳೆ ವಿಡಿಯೋಗಳ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ದಿನ ಇದಾಗಿತ್ತು. Thank you for watching.